ಬೈಕ್ ರ್ಯಾಲಿಯನ್ನ ಏರ್ಪಡಿಸಿದ್ದೇವೆ. ಆ ಒಂದು ಬೈಕ್ ರ್ಯಾಲಿಯಲ್ಲಿ ಎಲ್ಲ ನಗರದ ಮತ್ತು ತಾಲೂಕಿನ ಎಲ್ಲ ಮೂಲ ಮೂಲೆಗಳಿಂದ ಎಲ್ಲ ಹಿಂದೂ ಬಾಂಧವರು, ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು, ಎಲ್ಲ ಮಿತ್ರರು ಭಾಗವಹಿಸಬೇಕು ಅಂತ ಈ ಮೂಲಕ ನಾನು ನಾನು ಕಳಕಳಿಯಿಂದ ಮನವಿಯನ್ನ ಪಡ್ಕೋತೇನೆ. ಆ ಒಂದು ಬೈಕ್ ರ್ಯಾಲಿ ನಾಲ್ಕು ಗಂಟೆಗೆ ಪ್ರಾರಂಭ ಆಗಿ ಲಕ್ಷ್ಮೀ ನರಸಿಂಹ ದೇವಸ್ಥಾನದಿಂದ ಟೇಕ್ರಾಸ್ ಮುಖೇನ, ಎಲ್ ಐ ಸಿ ರಸ್ತೆ ಮುಖೇನ, ಏನೀಗ ವಿವೇಕಾನಂದ ಸ್ಟ್ಯಾಚ್ಯೂ ಇದೆ ಅಲ್ಲಿಂದ ಮಾರ್ಕೆಟ್ ಸ್ಪೇಸ್ ಸ್ಕೂಲ್ ಮುಖೇನ, ಗೊಂಗಡಿಯಪ್ಪ ಕಾಲೇಜ್ ರೋಡಲ್ಲಿ, ಹಾಗೆ ತಾಲೂಕು ಕಚೇರಿ ಸರ್ಕಲ್ ಮುಖಾಂತರ ಈ ಒಂದು ಭಗತ್ ಸಿಂಗ್ ಕ್ರೀಡಾಂಗಣದಲ್ಲಿ ಕೊನೆಯಾಗುತ್ತೆ. ಭಾಗವಹಿಸಿರ್ತಕ್ಕಂಥ ಎಲ್ಲ ಮಿತ್ರರು ಶಿರಸ್ತ್ರಾಣವನ್ನು ಧರಿಸಿ ಬರಬೇಕು ಅಂತ ನನ್ನ ಮನವಿ. ಹಾಗೆ ಇಪ್ಪತ್ತೊಂಬತ್ತನೇ ತಾರೀಕು ಈ ಒಂದು ಸಮಾಜೋತ್ಸವ ಪ್ರಯುಕ್ತ ಇದೇ ಭಗತ್ ಸಿಂಗ್ ಕ್ರೀಡಾಂಗಣದಲ್ಲಿ ಬೃಹತ್ ವೇದಿಕೆಯನ್ನ ಏನೀಗ ನಮ್ಮ ಧರ್ಮಸ್ಥಳ ಶ್ರೀ ಕ್ಷೇತ್ರ ಇದೆ, ಆ ಒಂದು ಮಾದರಿಯಲ್ಲಿ ನೂರ ಅರವತ್ತಡಿ ಉದ್ದ, ಒಂದು ಎಂಬತ್ತಡಿ ಅಗಲ, ಅರವತ್ತಡಿ ಎತ್ತರದ ಬೃಹತ್ ವೇದಿಕೆಯನ್ನ ಏರ್ಪಾಟ್ ಮಾಡಿದ್ದಾರೆ. ಆ ಒಂದು ವೇದಿಕೆಯಲ್ಲಿ ಈ ಒಂದು ಸಮಾಜೋತ್ಸವ ಪ್ರಯುಕ್ತ ನಗರದ ಮತ್ತು ತಾಲೂಕಿನ ಮೂಲ ಮೂಲಗಳಿಂದ ನೂರ ಒಂದು ಇನ್ನೂ ಅಧಿಕ ದೇವತೆಗಳ ದೇವರುಗಳ ಪ್ರತಿಷ್ಠಾಪನೆಯನ್ನ ಏರ್ಪಾಟ್ ಮಾಡ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ಅವತ್ತು ಇಪ್ಪತ್ತೊಂಬತ್ತನೇ ತಾರೀಕು ಎಂಟು ಗಂಟೆಗೆ ಎಲ್ಲ ಕಾರ್ಯಕ್ರಮಗಳು ಪ್ರಾರಂಭ ಆಗ್ತಾ ಇದೆ. ತಾಲೂಕಿನ ಎಲ್ಲ ಶಕ್ತಿ ದೇವತೆಗಳನ್ನ ಎಂಟು ಗಂಟೆಗೆ ಪ್ರತಿಷ್ಠಾಪನೆ ಮಾಡಿ ಎಂಟು ಮೂವತ್ತು ಗಂಟೆಗೆ ನೂರ ಒಂದು ದಂಪತಿಗಳನ್ನ ಆ ಸುದರ್ಶನ ಹೋಮ ಅಂತ ಏರ್ಪಾಡು ಮಾಡಿ ಆ ಸುದರ್ಶನ ಹೋಮದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನೂರ ಒಂದು ಜೋಡಿಗಳನ್ನ ಆ ಹೋಮದಲ್ಲಿ ಭಾಗವಹಿಸಿ ತಾಲೂಕಿನ ಎಲ್ಲ ಹಿಂದೂ ಬಾಂಧವರು ಭಾಗವಹಿಸಿ ಒಳ್ಳೆ ಬೃಹತ್ ಕಾರ್ಯಕ್ರಮವನ್ನು ನಿರ್ವಹಿಸಬೇಕು ಅಂತ ಏರ್ಪಾಡು ಮಾಡಿದ್ದೀವಿ. ಆ ಒಂದು ಕಾರ್ಯಕ್ರಮದಲ್ಲೂ ಎಲ್ಲ ಬಂಧುಗಳು ಭಾಗವಹಿಸಬೇಕು ಅಂತ ಮತ್ತೊಮ್ಮೆ ಕಳಕಳಿಯ ಮನವಿ. ಹಾಗೆ ಹತ್ತು ಗಂಟೆಗೆ ಎಲ್ಲಾ ಭಜನಾ ಮಂಡಳಿಗಳಿಂದ ಭಕ್ತಿ ಪಾರಾಯಣ ಇರುತ್ತೆ. ಆ ಭಕ್ತಿ ಪಾರಾಯಣ ಮುಗಿದ ನಂತರ ಹನ್ನೆರಡು ಗಂಟೆಗೆ ಪೂರ್ಣಾಹುತಿ ಇರುತ್ತೆ, ಹೋಮದ್ದು ಮಹಾಮಂಗಳಾರತಿ ಇರುತ್ತೆ. ಹಾಗೆ ತೀರ್ಥ ಪ್ರಸಾದವನ್ನ ಏರ್ಪಾಟ್ ಮಾಡಿ ಆ ಒಂದು ಕಾರ್ಯಕ್ರಮ ಅಲ್ಲಿಗೆ ಮುಕ್ತಾಯ ಆಗುತ್ತೆ. ಹಾಗೆ ಎರಡೂವರೆ ಗಂಟೆಗೆ ಬೃಹತ್ ಶೋಭಾಯಾತ್ರೆಯನ್ನ ಏರ್ಪಾಟ್ ಮಾಡಿದ್ದೇವೆ. ಆ ಶೋಭಾಯಾತ್ರೆಯ ಶೋಭಾಯಾತ್ರೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಿಂದೂ ಬಾಂಧವರು ಭಾಗವಹಿಸಬೇಕು ಅಂತ ಕೇಳ್ಕೊಂತ ಸಂಜೆ ನಮ್ಮ ಧರ್ಮ ಗುರುಗಳಾದಂತಹ ಶ್ರೀ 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 ದಯಾನಂದಪುರಿ ಸ್ವಾಮೀಜಿರವರು ಹಂಪಿ ಹೇಮಕೂಟ ಗಾಯತ್ರಿ ಪೀಠ ಆ ದೇವಾಂಗ. ಹಾಗೆ ಶ್ರೀ ಶ್ರೀ ದಿವ್ಯ ಜ್ಞಾನಾನಂದಗಿರಿ ಸ್ವಾಮೀಜಿಯವರು, ಪುಷ್ಪಾಂಡ ಮಹರ್ಷಿ ಆಶ್ರಮ ತಪ್ಸಿ, ಈ ಗುರುಗಳು ಆ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಬಹಳಷ್ಟು ಪ್ರಮುಖವಾಗಿ ಆ ಒಂದು ವೇದಿಕೆ ಕಾರ್ಯಕ್ರಮದ ಸಂಜೆಯ ಕಾರ್ಯಕ್ರಮದಲ್ಲಿ ದಿಕ್ಸೂಚಿ ಭಾಷಣವನ್ನ ಬಹಳಷ್ಟು ಪ್ರಖರವಾಗಿ ನಮ್ಮ ಶ್ರೀಯುತ ಮಂಗೇಶ್ ಬೇಂಡ್ಯರವರು, ಅಖಿಲ ಭಾರತೀಯ ವ್ಯವಸ್ಥಾ ಪ್ರಮುಖರವರು, ಅವರು ಆ ಕಾರ್ಯಕ್ರಮವನ್ನ ಉದ್ದೇಶಿಸಿ ಪ್ರಖರವಾದಂತಹ ಭಾಷಣವನ್ನು ಮಾಡಲಿದ್ದಾರೆ. ಈ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಎಲ್ಲಾ ಸನ್ಮಿತ್ರ ಹಿಂದೂ ಬಾಂಧವರು, ಎಲ್ಲ ಸಮಾಜದವರು ಸಹಿತ ಈಗಾಗಲೇ ನಾವು ಎಲ್ಲ ಸಮಾಜಕ್ಕೆ, ತಾಲೂಕಿನ ಎಲ್ಲ ನಮ್ಮ ಹಿಂದೂ ಸನ್ಮಿತ್ರರಿಗೆ ನಾವು ಈಗಾಗಲೇ ಸಂಪರ್ಕ ಮಾಡಿದ್ದೇವೆ. ಈ ಮೂಲಕ ನಿಮ್ಮ ಸಹಕಾರ ಬಹಳಷ್ಟು ಅಮೂಲ್ಯವಾಗಿರೋದ್ರಿಂದ ತಮ್ಮ ಪತ್ರಿಕಾ ಮಾಧ್ಯಮ ಮತ್ತೆ ಟಿವಿ ಮಾಧ್ಯಮ ಹಾಗೆ ಸೋಷಿಯಲ್ ಮೀಡಿಯಾ ಮುಖಾಂತರ ಎಲ್ಲ ಬಂಧು ಬಾಂಧವರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ವ್ಯವಸ್ಥೆಯಲ್ಲಿ ತಮ್ಮ ಜವಾಬ್ದಾರಿ ಸಂಪೂರ್ಣವಾಗಿದೆ. ತಮ್ಮ ಸಹಕಾರ ಬಹಳ ಅಮೂಲ್ಯವಾಗಿರುತ್ತೆ. ಈ ಒಂದು ಕಾರ್ಯಕ್ರಮದ ಪ್ರಚಾರವನ್ನ ಒಳ್ಳೆಯ ಅತಿ ಹೆಚ್ಚಿನ ರೀತಿಯಲ್ಲಿ ತಾವು ಮಾಡ್ತೀರಿ ಅಂತ ನಂಬ್ಕೋತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ, ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡಿಬೇಕಾದಾಗ ಈ ಕಾರ್ಯಕ್ರಮ ಹಿಂದೂ ಕಾರ್ಯಕ್ರಮ, ಹಿಂದುತ್ವದ ಬಗ್ಗೆ ಏನು ಇದುವರೆಗೂ ನಮ್ಮ ಧರ್ಮಕ್ಕೆ, ನಮ್ಮ ಧರ್ಮ ಸನಾತನ ಧರ್ಮ, ಇಡೀ ಪ್ರಪಂಚದಲ್ಲಿ ನಮ್ಮ ಧರ್ಮದ ಪ್ರಾಮುಖ್ಯತೆ ತಮಗೆಲ್ಲ ಗೊತ್ತೇ ಇದೆ. ಆ ಒಂದು ಇಂಥ ಸನಾತನ ಧರ್ಮದ ಮೇಲೆ ಬೇರೆ ಬೇರೆ ಧರ್ಮಗಳಿಂದ ಏನೇನು ನಡೀತಿದೆ, ಅದಕ್ಕೆ ನಾವು ಈ ನಮ್ಮ ಬೃಹತ್ ಕಾರ್ಯಕ್ರಮದ ಮುಖೇನ, ನಮ್ಮ ಹಿಂದೂ ಸಂಘಟನೆ ಮುಖೇನ ಏನು ನಮ್ಮ ಆರ್ ಎಸ್ ಎಸ್ ಶತಮಾನೋತ್ಸವ ನೂರನೇ ವರ್ಷದ ಆಚರಣೆಯಲ್ಲಿ ಬಹಳಷ್ಟು ಬೃಹತ್ತಾಗಿ ಈ ಕಾರ್ಯಕ್ರಮವನ್ನ ದೊಡ್ಡಬಳ್ಳಾಪುರದಲ್ಲಿ ಎಲ್ಲ ಸಂಘದ ಎಲ್ಲ ನಮ್ಮ ಬೇರೆ ಬೇರೆ ಸಂಘಟನೆಗಳಿಂದ ಒಳ್ಳೆಯ ಸಹಕಾರ ಇದೆ. ಅದು ಯುವ ಮೋರ್ಚಾ ಆಗಿರ್ಬೋದು, ಹಿಂದೂ ವಿಶ್ವ ಹಿಂದೂ ಪರಿಷತ್ ಆಗಿರ್ಬೋದು, ಬಜರಂಗ ದಳ ಇರ್ಬೋದು, ಎಲ್ಲ ಒಂದು ಅಂಗಗಳಿಂದ ನಮಗೆ ಬಹಳಷ್ಟು ಸಹಕಾರ ಇದೆ. ಈ ಕಾರ್ಯಕ್ರಮದಲ್ಲಿ ನಾನು ವಿಶೇಷವಾದಂತಹ ಮನವಿ, ನಮ್ಮ ಅಕ್ಕ ತಂಗಿಯರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಇದರಲ್ಲಿ ಭಾಗವಹಿಸಬೇಕು. ಎಲ್ಲ ದೇವತಾ ಕಾರ್ಯಗಳು, ಧರ್ಮ ಕಾರ್ಯಗಳು ನಮ್ಮ ಧರ್ಮ ಧರ್ಮದ ಮುಖ ನಡೆಯೋದ್ರಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ಕೇಳ್ಕೊತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.